Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ನಾಮಿನೇಷನ್ ಪ್ರಕ್ರಿಯೆ ಅಂದ್ರೇ ನಮಗೆಲ್ಲರಿಗೂ ಒಂಥರ ಕ್ಯೂರಿಯಾಸಿಟಿ, ಹೇಗಿರುತ್ತೆ ನಾಮಿನೇಷನ್ ಪ್ರಕ್ರಿಯೆನ ಯಾವ ರೀತಿ ಡಿಸೈನ್ ಮಾಡಿರುತ್ತೆ ಬಿಗ್ ಬಾಸ್ ಟೀಮು ಅನ್ನೋದನ್ನು ನಾವು ಪ್ರತಿ ಸಾರಿ ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ, ಪ್ರತಿ ವೀಕು ಕೂಡ. ಓಕೆ, ಇವತ್ತು ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಅಂದರೆ ನಾಮಿನೇಷನ್ ಪ್ರಕ್ರಿಯೆನ ಹೇಗೆ ಆಯಿತಾ ಡಿಸೈನ್ ಮಾಡಿದೆ ನಮ್ಮ ಬಿಗ್ ಬಾಸ್ ಟೀಮು ಅಂತಂದರೆ, ಈ ಮನೆಯ ಕಸ ಯಾರು, ಈ ಮನೆಯ ಸಗಣಿ ಯಾರು, ಆಮೇಲೆ ಇನ್ನೊಂದು ಏನೋ ಒಂದು ಮಾಡಿದ್ದಾರೆ ಆಯಿತಾ. ಮೂರು ಒಂದು ಡಿಸೈನ್ ಮಾಡಿದ್ದಾರೆ, ಮೂರು ಥರ ಡಿಸೈನ್ ಮಾಡಿದ್ದಾರೆ. ಅದಕ್ಕೆ ಕರೆಕ್ಟಾದ ಕಾರಣ ಕೊಡಬೇಕು, ಅಂದರೆ ಪರ್ಫೆಕ್ಟ್ ಕಾರಣ ಕೊಟ್ಟು ಅವ್ರು ಯಾಕೆ ಬಿಗ್ ಬಾಸ್ ಮನೆಯ ಕಸ, ಅವ್ರು ಯಾಕೆ ಬಿಗ್ ಬಾಸ್ ಮನೆಯ ಸಗಣಿ ಅನ್ನೋದನ್ನು ಪ್ರಾಪರು ರೀಸನ್ ಕೊಟ್ಟು ಅವ್ರನ್ನ ನಾಮಿನೇಟ್ ಮಾಡಬೇಕು, ಸರಿಯಾ? ನನಗೆ ಅನಿಸೋ ಪ್ರಕಾರವಾಗಿ ನಮ್ಮ ಉತ್ತರ ಕನ್ನಡದ ಹುಡುಗ ಮಾಳು ಈಗ ಆಟ ಶುರು ಮಾಡಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಯಾಕೆಂದರೆ ಮಾಳು ಕ್ಯಾಪ್ಟನ್ಸಿ ನೋಡಿದಾಗ ನನಗೆ ಶಾಕು, ಅಂದರೆ ಎಲ್ಲರೂ ಹ್ಯಾಂಡ್ಲು ಮಾಡೋದಿದೆಯಲ್ಲ ಮಾಳು, ಅದಕ್ಕೆ ಹೇಳೋದಲ್ಲ, ಉತ್ತರ ಕನ್ನಡದ ಹುಡುಗರು ನೋಡೋಕೆ ಸೈಲೆಂಟಾಗಿರ್ತಾರೆ, ಪರ್ಫೆಕ್ಟ್ ಅವರು ಕೆಲಸ ಮಾಡೋದ್ರಲ್ಲಿ ಏನಾದ್ರಲ್ಲಿ. ನನಗೆ ಮಾಳು ಕ್ಯಾಪ್ಟನ್ಸಿ ತುಂಬ ಇಷ್ಟ ಆಗಿದೆ. ಯಾಕೆಂತಂದರೆ ಮಾಳು ಕ್ಯಾಪ್ಟನ್ಸಿ ಯಾಕೆ ತುಂಬ ಇಷ್ಟ ಆಗಿದೆ ಅಂತಂದರೆ, ಹ್ಯಾಂಡ್ಲು ಮಾಡ್ತಿರುವ ವಿಧಾನ ಮತ್ತು ಎಲ್ಲವನ್ನು ಪ್ರಾಪರಾಗಿ ಮಾಡಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ ಮಾಳು ಅವರು. ಓಕೆ, ಫಸ್ಟು ನಮ್ಮ ಮಾಳು ಅವರು ಧ್ರುವಂತ್ ಅವರಿಗೆ ಈ ಮನೆಯ ಸಗಣಿ ಅನ್ನೋದನ್ನ ಕೊಟ್ಟಿದ್ದಾರೆ ಆಯಿತಾ. ಇಲ್ಲಿ ನಿಮಗೆ ಪ್ರೋಮೋದಲ್ಲಿ ರೀಸನ್ ಇಲ್ಲ, ರೀಸನ್ ಹೇಳಿಲ್ಲ ಪ್ರೋಮೋದಲ್ಲಿ. ಬಟ್ ನಮ್ಮ ಮಾಳು ಅವರ ರೀಸನ್ ಏನಪ್ಪ ಅಂತಂದರೆ ಧ್ರುವಂತ್ ಬಗ್ಗೆ, ಧ್ರುವಂತ್ ಬುದ್ಧಿ ನಿಜವಾಗ್ಲೂ ಅವ್ರು ಏನು ಧ್ರುವಂತು ಅನ್ನೋದು ಎಕ್ಸಾಕ್ಟಾಗಿ ಮಾಳು ಅವ್ರಿಗೆ ಗೊತ್ತು ಆಯಿತಾ. ಮಾಳು ತುಂಬ ಸರಿ ಹೇಳಿದ್ದಾರೆ, ಧ್ರುವಂತು ಆಯಿತಾ, ಅವರು ಮುಖವಾಡ ಹಾಕೊಂಡಿದ್ದಾರೆ ಅವರು, ಅದು ಇದೆಲ್ಲ ಧ್ರುವಂತು ಅನ್ನೋದನ್ನು ಹೇಳಿದ್ದಾರೆ ಆಯಿತಾ. ಅವರ ರೀಸನ್ ಏನಪ್ಪ ಧ್ರುವಂತ್ ಬಗ್ಗೆ ಅಂತಂದರೆ, ಧ್ರುವಂತು ಪಕ್ಕ ನಾಟಕೀಯ ಮನುಷ್ಯ. ಈ ಮನೆಯನ್ನ ಆಯಿತಾ ತುಂಬಾ ಎಂತ ಹೇಳ್ತಾರಲ್ಲ, ಮನೆಯ ವಾತಾವರಣ ಕೆಡಿಸೋದೇ ಧ್ರುವಂತು. ಧ್ರುವಂತು ಒಂಥರ ವಿಷದ ಬೀಜ ಇದ್ದಂಗೆ ಎಲ್ಲ ಕಡೆ ವಿಷನ ಬಿತ್ಕೊಂಡು ಬರ್ತಾರೆ ಅನ್ನೋದನ್ನ ಓಪನ್ ಆಗಿ ನಮ್ಮ ಮಾಳು ಅವರು ಹೇಳಿದ್ದಾರೆ. ಇದಕ್ಕೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ಧ್ರುವಂತ್ ಹೇಗೆ ಆಯಿತಾ ಹುಳದ ಬೀಜವನ್ನು ಬಿತ್ತುತ್ತಾರೆ ಅನ್ನೋದಕ್ಕೆ ಆಯಿತಾ. ನಿನ್ನೆ ಒಂದು ಪ್ರಸಂಗ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಧ್ರುವಂತ ಮನುಷ್ಯ ಎಂಥ ವಿಷದ ಬೀಜ ಬಿತ್ತುತ್ತಾನೆ ಅನ್ನೋದಕ್ಕೆ. ನಮ್ಮ ರಕ್ಷಿತಾ ಆ್ಯಂಡ್ ಟೀಮು ಅಡುಗೆ ಮಾಡಿದ್ದಾರೆ ಆಯಿತಾ, ಅಡುಗೆ ಮಾಡಿದ್ದಾರೆ, ಕುಕ್ ಮಾಡಿದ್ದಾರೆ, ಎಲ್ಲರೂ ಊಟ ಮಾಡಿದ್ದಾರೆ ಆಯಿತಾ. ಊಟ ಮಾಡಿರೋದೇನಿದೆ ಅಂದರೆ ಅದು ನಿನ್ನೆ ಕುಕ್ ಮಾಡಿದ್ದಾರೆ, ಇವನು ಏನು ಹೇಳ್ತಾನ, ಇವನೊಂಥರ ಹುಚ್ಚು ನನ್ನ ಮಗ ಧ್ರುವಂತ, ಇವನು ಫಸ್ಟ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು. ಅವನು ಹೇಳ್ತಿದ್ದಾನೆ, ಎಂಥದ್ದು ಬದನೆಕಾಯಲ್ಲಿ ಹುಳ ಇತ್ತು, ನಾನು ಅದು ಹಂಗೆ ಇದೆ ಹುಳ, ಈರುಳ್ಳಿ ತೊಳೆದಿಲ್ಲ, ಹಂಗೆ ಅಡುಗೆ ಮಾಡಿದ್ದಾರೆ ಆಯಿತಾ, ನಾನು ಅದನ್ನು ನೋಡಿ ನನಗೆ ಇದಾಯಿತು. ಹಾಗಾದರೆ ಬೇರೆಯವರೆಲ್ಲ ಹೆಂಗೆ ತಿಂದರು ಅನ್ನೋದೇ ನನ್ನ ಪಾಯಿಂಟ್. ಹಾಗಾದರೆ ಅಷ್ಟು ಕಳಪೆ ತರಕಾರಿಯನ್ನು Bigg Boss team Bigg Boss ಒಳಗಡೆ ಕಳಿಸುತ್ತಾ? ಯಾಕೆಂದರೆ ನಾನು ಇಷ್ಟೊಂದು ಸೀಸನ್ ನೋಡಿರೋದ್ರಿಂದ ನಾನು ಹೇಳೋದು ಅಂದರೆ ಇಲ್ಲಿ ಧ್ರುವಂತು ಏನು ವಿಷದ ಬೀಜ ಬಿತ್ತುತ್ತಿದ್ದಾರೆ ಅಂದರೆ ರಕ್ಷಿತನ್ನ ಕುಕ್ಕಿಂಗ್ ಟೀಮಿಂದ ತೆಗಿಬೇಕು ಅನ್ನೋದು ಧ್ರುವಂತ್ ಅವರ ಒಂದು ಅಜೆಂಡಾ. ಇದು ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯ್ತಾ? ಮಾಳು ಹೇಳೋದು ಎಷ್ಟು ಪರ್ಫೆಕ್ಟ್ ಇದೆ ಅಂತ ನಿಮಗೆ ಅರ್ಥ ಆಯ್ತಾ? ಅಂದರೆ ಈಗೆಲ್ಲ ಸುಳ್ಳು ಸುದ್ದಿಯನ್ನ ರಕ್ಷಿತನ ಮೇಲೆ ಹಬ್ಸಿದ್ರೆ, ಅಂದರೆ ಅವಳು ತರಕಾರಿನ ನೀಟಾಗಿ ಕಟ್ ಮಾಡಿ ಹಾಕಲ್ಲ, ಅದ್ರಲ್ಲಿ ಹುಳ ಇದ್ರೆ ಹಂಗೆ ಹಾಕ್ತಾಳೆ, ಏನನ್ನು ತೊಳೆದು ಹಾಕಲ್ಲ ಹಂಗೆ ಹಾಕ್ತಾಳೆ ಅಂತ ನಾವೊಂದು ಸುಳ್ಳು ಸುದ್ದಿನ ರಕ್ಷಿತನ ಮೇಲೆ ಹಬ್ಸಿದ್ರೆ ರಕ್ಷಿತನ್ನ ಕುಕ್ಕಿಂಗ್ ಟೀಮಿಂದ ತೆಗಿತಾರೆ ಅನ್ನೋದು ಧ್ರುವಂತ್ ಅಜೆಂಡಾ. ನೋಡಿ ಎಷ್ಟು ವಿಷ ಇದೆ ಧ್ರುವಂತ್ಗೆ ಅನ್ನೋದನ್ನ ಅಬ್ಸರ್ವ್ ಮಾಡಿರುವ ನಮ್ಮ ಮಾಳು ಕರೆಕ್ಟಾಗಿ ಈ ಮನೆಯ ಸಗಣಿ ಧ್ರುವಂತುಗೆ ಯಾವುದೇ ನೈತಿಕತೆ ಇಲ್ಲ, ಮಾತನಾಡೋಕ್ಕೆ ಯೋಗ್ಯತೆ ಕೂಡ ಇಲ್ಲ, ಸುಮ್ಮನೆ ಮಾತಾಡ್ತಾರೆ ಎಲ್ಲರ ಬಗ್ಗೆನೂ ಆಯಿತಾ. ಅಂದರೆ ಎಲ್ಲದನ್ನು ಅವರು ಹೆಂಗೆ ಅಂತಂದರೆ, ನನಗಿಷ್ಟ ಇಲ್ಲ ಗುರು ಯಾರಿಂದೇನೋ ಹೋಗಿ ಮಾತನಾಡೋಕ್ಕೆ, ನನಗೆ ಅದಿಲ್ಲ ಗುರು, ನನಗಿದಿಲ್ಲ ಗುರು, ನನಗೆ ಬೇಕಾಗಿಲ್ಲ ಮೇಡಮ್ ಅಂದರೆ ಧ್ರುವಂತನ್ನ ಆಯಿತಾ ಏನೋ ನಾನು ದೊಡ್ಡ ಲೆಜೆಂಡ್ರಿ ಅನ್ನೋ ರೀತಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಧ್ರುವಂತ್ ಕೆಳಗಡೆ ಬಾ, ಅಷ್ಟೊಂದೆಲ್ಲ ಮೇಕೋಗ್ಬೇಡ, ಮೇಕೋದ್ರೆ ಸೀದಾ ಹೋಗ್ಬಿಡ್ತೀಯ ಆಯಿತಾ. ಈ ಒಂದು ಏನು ಪ್ರಕ್ರಿಯೆ ಇದೆ, ನಾಮಿನೇಷನ್ ಪ್ರಕ್ರಿಯೆ, ನಾನು ಧ್ರುವಂತ್ ಕೊಟ್ಟಂತಹ ರೀಸನ್ ಅದು ಆಯಿತಾ. ನಮ್ಮ ಕಾಕ್ರೋ ಸುದಿಗಿರ್ಬೋದು, ಅದೇ ರೀತಿ ಧ್ರುವಂತ್ ಇರ್ಬೋದು, ಪರ್ಫೆಕ್ಟ್. ಈಗ ಕಾಕ್ರೋ ಸುದಿ ಕೇಳ್ತಾ ಇದ್ದಾರೆ, ನಿನ್ನನ್ನು ಇವತ್ತು ನೀನು ನಾಮಿನೇಟ್ ಆಗಿರೋದಕ್ಕೆ ಧ್ರುವಂತೆ ಕಾರಣ, ಹಾಗಾಗಿ ನೀನು ಧ್ರುವಂತಕ್ಕೆ ಸಗಣಿ ಸುರಿಬೇಕಾಗಿದ್ದೆ ಅಂತೇಳಿ ನಮ್ಮ ಕಾಕ್ರೋ ಸುದಿ ಅವ್ರು ಹೇಳ್ತಾ ಇದ್ದಾರೆ. ಒಂದು ತಿಳ್ಕೊಳ್ಳಿ ಕಾಕ್ರೋ ಸುದಿ ಅವರೇ, ಧ್ರುವಂತಿಂದ ಅಲ್ಲ ಮಾಳು ಕ್ಯಾಪ್ಟನ್ ಆಗಿದ್ದು, ಅಲ್ಲಿ ಬಂದಂತಹ ಅಷ್ಟು ಆಡಿಯನ್ಸ್ ಅವರು ಮಾಳುಗೆ ವೋಟ್ ಮಾಡಿದ್ರು, ಹಾಗಾಗಿ ಮಾಳು ಕ್ಯಾಪ್ಟನ್ ಆಗಿರೋದು. ಧ್ರುವಂತಿಂದ ಏನು ಮಾಳು ಕ್ಯಾಪ್ಟನ್ ಆಗಿಲ್ಲ, ಸುಮ್ಮನೆ ಏನೇನೋ ಬಿಲ್ಡಪ್ ಕೊಡಬೇಡಿ ಅಂತ ನಾನು ಹೇಳ್ತೀನಿ ಆಯ್ತಾ. ಏಕೆಂದರೆ ಈ ಸುದಿಗೆ ಏನು ಗೊತ್ತಾ, ಒಟ್ಟಾರೆ ಹೆಂಗ ಏನೋ ಒಂದು ಹೇಳ್ಬಿಡ್ಬೇಕು, ಹೇಳ್ಬಿಡ್ತಾರೆ ಆಯಿತಾ. ಮಾಳು ಯಾವುದೇ ಕಾರಣಕ್ಕೂ ಧ್ರುವಂತಿಂದ ಕ್ಯಾಪ್ಟನ್ ಆಗಿಲ್ಲ. ಓಕೆ, ಈ ಮನೆಯ ಕಸ ಯಾರು? ಈ ಮನೆಯ ಕಸ ರಾಶಿಕಾ. ಬಿಗ್ ಬಾಸ್ ಮನೆಯ ಕಸ ರಾಶಿಕಾ ಅಂದಾಗ ನನಗೂ ಶಾಕ್ ಆಯಿತು. ಏಕೆಂತಂದರೆ ಹೊರಗಡೆ ಪ್ರೇಕ್ಷಕ ಕೂಡ ಅದೇ ಥರ ಟ್ರೀಟ್ ಮಾಡ್ತಾ ಇದ್ದಾನೆ ರಾಶಿಕನ್ನ. ಯಾಕೆಂತಂದರೆ ವೇಸ್ಟು, ಏನಕ್ಕೂ ಪ್ರಯೋಜನ ಇಲ್ಲ ರಾಶಿಕಾ ಅಂತೇಳಿ. ನನಗೆ ರಾಶಿಕೊಂದು ಒಂದು ಇದು ನನಗೇನು ಇಷ್ಟ ಆಗ್ತಿಲ್ಲ ಅಂದರೆ ಸ್ಟೆಬಿಲಿಟಿ ಇಲ್ಲ, ಸೀಮಿತ ಇಲ್ಲ. ಅಂದರೆ ಸೀಮಿತವಾಗಿ ಓಕೆ ನಾನಿದು ನನ್ನ ಕ್ಯಾರೆಕ್ಟರ್ ಇದು ಅಂತೇಳಿ ಪ್ರೊಜೆಕ್ಟ್ ಮಾಡ್ಕೊಳ್ತಾ ಇಲ್ಲ. ಅದು ರಾಶಿಕಾ ಆಲ್ರೆಡಿ 50 ಡೇಸ್ ಆಗ್ತಾ ಬಂದ್ರೂ ಕೂಡ ರಾಶಿಕಾ ಯಾರು ಅನ್ನೋದೇ ಪ್ರೇಕ್ಷಕನಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಮನೆಯ ಕಸ ರಾಶಿಕಾ ಅಂತ ಹೇಳ್ಬಿಟ್ಟು ನಮ್ಮ ಮಾಳು ಅವರು ನಾಮಿನೇಟ್ ಮಾಡ್ತಾ ಇದ್ದಾರೆ. ಆದರೆ ರಾಶಿಕಾ ಉಗ್ದಿದ್ದು ಬೈದಿದ್ದು, ಆಮೇಲೆ ರಾಶಿಕಾ ಅವರೇ ಉಗ್ಗಿಯಂಗಿಲ್ಲ ಹಂಗೆ, ಅದನ್ನು ಕೇಳ್ತಾರೆ ಸುದೀಪ್ ಸರ್ ಅವರು, ಅವ್ನು ಉಗ್ಗಿಯಂಗಿಲ್ಲ, ಅದು ಫೂ ಫೂ. ಅವ್ನಿಗೆ ಇಲ್ಲಿ ಏನಂದ, ಸಾಕು ಬಿಡಿ ಅಂದ. ಅದಕ್ಕೆ ನೀವು ಆ ಥರನ ಉಗಿಯೋದು, ಆ ಥರ ಉಗಿಯಂಗಿಲ್ಲ. ಯಾರು ನಿಮ್ಮ ಮನೆ ಕೆಲ್ಸಕ್ಕೆ ನಿಮ್ಮ ಮನೆ ಆಳಲ್ಲ. ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ, ಅದನ್ನು ಒಪ್ಕೊಳ್ಬೇಕು, ಡಿಪೆಂಡ್ ಮಾಡ್ಕೋಬೇಕಷ್ಟೇ. ಉಗಿಯೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಬೈಯೋದು ಇದೆಲ್ಲ ವರ್ಕೌಟ್ ಆಗಲ್ಲ. ಮಾಳು ಹೇಳೋ ಪ್ರಕಾರವಾಗಿ ರಾಶಿಕಾ ಈ ಮನೆಯ ಕಸ. ನನ್ಗನ್ಸೋ ಪ್ರಕಾರವಾಗಿ ರಾಶಿಕಾ ಒಂದು ಸ್ಟ್ಯಾಂಡ್ ತಗೋಬೇಕು, ನಾನಿದೆ, ನನ್ನ ಕ್ಯಾರೆಕ್ಟರ್ ಇದೆ ಅನ್ನೋದು. ಯಾಕೆ ಅಂತಂದರೆ ನಿನ್ನೆ ಆದ ಕೆಲವೊಂದು ವಿಷಯಗಳನ್ನ ನೋಡಿದರೆ ರಾಶಿಕನು ಎಲ್ಲೋ ಎಡವಿದ್ರ ಅಂತ ನನಗನ್ನಿಸ್ತಾ ಇದೆ. ಇವತ್ತು ನಾಮಿನೇಷನ್ ಪ್ರಕ್ರಿಯೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಧ್ರುವಂತು ನಾಮಿನೇಟ್ ಮಾಡೋದು ಯಾರನ್ನ, ಯಾರಿಗೆ ಸಗಣಿ ಹಾಕ್ತಾರೆ, ಯಾರಿಗೆ ಕಸ ಹಾಕ್ತಾರೆ. ಅದೇ ರೀತಿ ನಾನು ಕೆಲವೊಂದನ್ನ ತುಂಬ ಎಕ್ಸೈಟಿಂಗಾಗಿ ನೋಡ್ತಾ ಇದ್ದೀನಿ, ಯಾರು ಯಾರನ್ನ ನಾಮಿನೇಟ್ ಮಾಡ್ತಾರೆ, ಕೊಡೋ ರೀಸನ್. ಅಕಸ್ಮಾತು ಈ ಮಿಚ್ಚರ್ ತಿಂತಿರೋ ಅಂತಹ ಅಭಿಷೇಕು ಇಂಥವ್ರನ್ನ ನಾಮಿನೇಟೇ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನಿಜವಾಗ್ಲೂ ಅವರೆಲ್ಲ ಸೇಫ್ ಗೇಮ್ ಆಡ್ತಿದ್ದಾರೆ. ಅಭಿಷೇಕ್ ಪಕ್ಕಾ ಸೇಫ್ ಗೇಮರು, ಸೇಫ್ ಗೇಮು ಮತ್ತೆ ಹಂಗೆ ನುಚ್ಕೊಳಕ್ಕೆ ನೋಡ್ತಾ ಇದ್ದಾರೆ, ಆಯಿತಾ? ಹಾಗಾಗಿ ನೋಡಬೇಕು ಈ ವಾರ ಯಾರ್ಯಾರೆಲ್ಲ ನಾಮಿನೇಟ್ ಆಗ್ತಾರೆ, ಖಂಡಿತವಾಗ್ಲೂ ಯಾರು ಜೆನ್ಯೂನಾಗಿ ಗೇಮ್ ಆಡ್ತಾ ಇದ್ದಾರೆ, ಯಾರು ಡಬಲ್ ಗೇಮ್ ಆಡ್ತಿದ್ದಾರೆ, ಯಾರು ಆಯಿತಾ ಸಟ್ ಪ್ರಾಪರ್ಟಿಯಾಗಿ ಹಂಗೆ ಈಜ್ಕೊಂಡು ಮುಂದಕ್ಕೆ ಹೋಗ್ತಿದ್ದಾರೆ, ಇದೆಲ್ಲವೂ ಗೊತ್ತಾಗುತ್ತೆ. ನೆಕ್ಸ್ಟ್ ಪ್ರೋಮೋದಲ್ಲಿ ಯಾರು ಯಾರು ನಾಮಿನೇಟ್ ಮಾಡ್ತಾರೆ ಅಂತಲೂ ಗೊತ್ತಾಗುತ್ತೆ. ನಿನ್ನೆ ಎಪಿಸೋಡ್ ಅಂದರೆ ಮಂಡೇ ಎಪಿಸೋಡಿನ ಜೊತೆ ಮತ್ತೆ ಬರ್ತೀನಿ. ನನ್ನ ಈ ಪ್ರೋಮೋ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.